ಕರ್ನಾಟಕ ಖಾಸಗಿ ಹೋಮಿಯೋ ಮಹಾ ವೈದ್ಯಕೀಯ ವಿಶ್ವವಿದ್ಯಾನಿಲಯದ ವತಿಯಿಂದ ವಿಶ್ವ ಹೋಮಿಯೋಪತಿ ದಿನಾಚರಣೆ ಹಾಗೂ ವಿಚಾರ ಸಂಕಿರಣವನ್ನು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಯಿತು. ಈ ವೇಳೆ ಸಂಘದ ಅಧ್ಯಕ್ಷ Vinod ದೊಡ್ಡಣ್ಣನವರು ಮಾತನಾಡಿ, ಹೋಮಿಯೋಪತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಅಡೆತಡೆಗಳಿದ್ದು, ಸರ್ಕಾರಗಳಿಂದ ಯಾವುದೇ ಸರ್ಕಾರಗಳಿಂದ ಸಹಾಯಹಸ್ತ ನೀಡುತ್ತಿಲ್ಲ.
Told is that this is not from uh, this one web. Only the third one done for like uh, a U S G and it is not working out. I'll explain you. This is a case of mine where F S H was thirty-eight.
ಪ್ರಸ್ತುತದ ಕಾಂಗ್ರೆಸ್ ಸರ್ಕಾರದ ವೈದ್ಯಕೀಯ ಮಂತ್ರಿಗಳಾದ Sharanprakash Patil ಹಾಗೂ Dinesh Gundu Rao ಅವರು ನಿಮ್ಮ ಸಮಸ್ಯೆಗಳನ್ನು ಶೀಘ್ರ ಬಗೆಹರಿಸುತ್ತೇವೆ, ಈ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಸಭೆಯನ್ನು ನಡೆಸಿ ನಿಮ್ಮನ್ನು ಸಹ ಕರೆಸಿ ಈ ವಿಚಾರಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಲಾಗುತ್ತದೆ ಎಂದು ಇದೇ ವೇಳೆ ಮ ಸದಸ್ಯರಿಗೆ ಹಾಗೂ ಸಂಘಕ್ಕೆ ಅಭಯ ಹಸ್ತವನ್ನು ನೀಡಿದರು.
Okay, it should not go above ten or uh, like in basic manner. See, you can see like three two. This is
ಹಾಗೂ ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ. ಇದು ಒಂದು ವರ್ಷ ವಾರ್ಷಿಕವಾಗಿ ನಡೆಯುವಂತಹ ಒಂದು ಇವೆಂಟ್ ಇದು. ಈ ವರ್ಷ ಇದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಉದ್ಘಾಟನೆಗೆ ಬರಬೇಕಾಗಿತ್ತು. ತುರ್ತು ಪರಿಸ್ಥಿತಿಯಲ್ಲಿ ಅವ್ರಿಗೆ ಬರೋಕ್ಕಾಗಿಲ್ಲ. ಆದರೆ ವಿಧಾನಸಭೆಯ ಅಧ್ಯಕ್ಷರಾದ ಯು ಟಿ ಖಾದರ್ ಅವರು, ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮಂತ್ರಿಗಳಾದ ಶರಣ್ ಪ್ರಕಾಶ್ ಪಾಟೀಲ್, ಆಯುಷ್ ಇಲಾಖೆಯ ಕಮಿಷನರ್ ಆದ ಶ್ರೀನಿವಾಸುಲು ಅವರು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಪಾಲ್ಗೊಂಡಿದ್ದಾರೆ. ಸಮೀಪ ಹನ್ನೊಂದು ನೂರು ಹೋಮಿಯೋಪತಿ ವಿದ್ಯಾರ್ಥಿಗಳು ಇವತ್ತು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಎರಡು ನೂರಕ್ಕಿಂತ ಹೆಚ್ಚು ಹೋಮಿಯೋಪತಿ ಡಾಕ್ಟರು ಬೇರೆ ಬೇರೆ ಸಂಘದ ಬೇರೆ ಬೇರೆ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬಂದಿದ್ದಾರೆ ಇವತ್ತು. ಈ ಸಮ್ಮೇಳನ ಈ ಮಟ್ಟದಲ್ಲಿ ಮಾಡುವಂತಹ ಉದ್ದೇಶಗಳು ಒಂದನೇದು, ಸರ್ಕಾರಕ್ಕೆ ಹೋಮಿಯೋಪತಿಗೆ ಎಲ್ಲಿ ಇರುವಂತಹ ಬಿಕ್ಕಟ್ಟುಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನಾವು ಮಾಡಬೇಕಾಗಿರೋದು ಇವತ್ತು ತುರ್ತು ಪರಿಸ್ಥಿತಿಯಲ್ಲಿದೆ. ಎರಡನೇದು, ಮಕ್ಕಳಿಗೆ ವೈಜ್ಞಾನಿಕ ವಿಚಾರಗಳನ್ನು ಬೆಳವಣಿಗೆ ಮಾಡೋದು. ಒಂದನೇ ವಿಷಯಕ್ಕೆ ಬಂದಂಗೆ ಹೋಮಿಯೋಪತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲವು ಬಹಳ ದೊಡ್ಡ ಬಿಕ್ಕಟ್ಟುಗಳು ಇವತ್ತು ಎದುರಾಗಿದ್ದಾವೆ ನಮಗೆಲ್ರಿಗೂ. ಒಂದನೇದು, ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಅಡ್ಮಿಷನ್ ಆಗೋದೇ ಒಂದು ದೊಡ್ಡ ವಿಷಯ ಆಗಿಬಿಟ್ಟಿದೆ. ಯಾಕಂದರೆ ನೀಟನ್ನು ಕಡ್ಡಾಯ ಮಾಡಿಬಿಟ್ಟಿದೆ ಕೇಂದ್ರ ಸರ್ಕಾರ. ಈ ಕಡ್ಡಾಯ ಮಾಡೋದ್ರಿಂದ ಹೋಮಿಯೋಪತಿಗೆ ಪಾರಂಪರಿಕವಾಗಿ ಬರುವಂತಹ ವಿದ್ಯಾರ್ಥಿಗಳು ಯಾರು ದೀನದಲಿತ ಸಮಾಜದಿಂದ ಇದ್ದಾರೆ, ಗ್ರಾಮೀಣ ಭಾಗಗಳಿಂದ ಬಂದಿದ್ದಾರೆ, ಅಥವಾ ಯಾರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಎಂ ಬಿ ಬಿ ಎಸ್ ಓದೋಕ್ಕೆ ಅಥವಾ ಅದಕ್ಕಿಂತ ದೊಡ್ಡದಾಗಿ ಲಕ್ಷಾಂತರ ರೂಪಾಯಿ ಕೊಟ್ಟು ನೀಟ್ ಕೋಚಿಂಗ್ ತಗೊಳಕ್ ಆಗೋದಿಲ್ಲ. ಅಂಥವ್ರೆಲ್ಲರೂ ಹೋಮಿಯೋಪತಿಗೆ ಬರೋರು, ಅವ್ರಿಗೆ ಯಾರಿಗೂ ಬರ್ಲಾರ್ದಂಗೆ ಆಗ್ಬಿಟ್ಟಿದೆ ಈಗ. ಆ ಎರಡನೇದಂದ್ರೆ ಈ ನೀಟ್ ವ್ಯವಸ್ಥೆ ಹೋಮಿಯೋಪತಿಗೆ ಯಾಕೆ ಬಂತು ಅನ್ನೋದೇ ದೊಡ್ಡ ಪ್ರಶ್ನೆ ಇದೆ. ಯಾಕಂದ್ರೆ ನೀಟ್ ಪರೀಕ್ಷೆ ಬಂದಿರೋದೇ ಎಂ ಬಿ ಬಿ ಎಸ್ ಓದೋ ಸಲುವಾಗಿ ಅಂತ, ಅದು ಹೋಮಿಯೋಪತಿ ಸಲುವಾಗಿ ಎಂದೂ ಇರಲೇ ಇಲ್ಲ. ಅದು ಅದನ್ನ ಆಯುಷ್ ಕೋರ್ಸ್ಗಳಿಗೆ ತಂದು ಅದನ್ನು ಹೋಮಿಯೋಪತಿಗೆ ತಂದು ಈ ಬಿಕ್ಕಟ್ಟುಗಳನ್ನ ಮಾಡೋದ್ರಲ್ಲಿ ಏನು ಯೋಚನೆ ಇತ್ತೋ ಯಾರಿಗೂ ಅರ್ಥ ಆಗಿಲ್ಲ ಇವತ್ತು. ಅದು ಅದರದ್ದು ಆ ಕೊನೆ ರಿಸಲ್ಟ್ ಏನು ನೋಡಿದ್ರೆ ಈಗ ಮೂವತ್ತು ಮೂವತ್ತೈದು ಪರ್ಸೆಂಟ್ ಅಡ್ಮಿಷನ್ಸ್ ಆಗ್ತಾ ಇದೆ. ಬರೀ ಕರ್ನಾಟಕದಲ್ಲೆಲ್ಲ, ಭಾರತಾದ್ಯಂತ ಪ್ರತಿ ರಾಜ್ಯದಲ್ಲೂ ಇದೇ ಪರಿಸ್ಥಿತಿ ಇದೆ. ಕೇಂದ್ರ ಸರ್ಕಾರಕ್ಕಾಗ್ಲಿ ರಾಜ್ಯ ಸರ್ಕಾರಗಳಿಗಾಗ್ಲಿ ನಾವು ಎಷ್ಟು ಹೇಳ್ಕೊಂಡ್ರು ಯಾಕೋ ಅದಕ್ಕೆ ಸ್ಪಂದಿಸ್ತಾ ಇರಲಿಲ್ಲ. ಈಗ ಕರ್ನಾಟಕ ಸರ್ಕಾರ ಈ ವಿಷಯಕ್ಕೆ ಸ್ಪಂದಿಸಿ ಭಾರತ ಸರ್ಕಾರಕ್ಕೆ ಪತ್ರ ಬರೆದಿದೆ. ಇವತ್ತಿನ ಸಮ್ಮೇಳನದಲ್ಲಿ ಬಂದಾಗ ಮಾನ್ಯ ಆರೋಗ್ಯ ಮಂತ್ರಿಗಳು ಆ ಪತ್ರವನ್ನು ಕಳಿಸಿದ್ದಕ್ಕೆ ಕಳಿಸಿದ್ದಾಗ ಪ್ರತಿಯನ್ನು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಸಂಘದ ವತಿಯಿಂದ ಧನ್ಯವಾದಗಳನ್ನು ನಾವೆಲ್ಲರೂ ಅರ್ಪಿಸ್ತೀವಿ. ಇನ್ನು ಎರಡನೇ ವಿಷಯ, ಕರ್ನಾಟಕದ ಯಾವ ಮೂಲೆಯಲ್ಲಿ ನೀವು ಹೋದ್ರೂ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಪ್ರೈಮರಿ ಹೆಲ್ತ್ ಕೇರ್, ಏನು ಪ್ರಥಮ ಉಪಚಾರ ಯಾವುದೇ ರೋಗಕ್ಕಿರುತ್ತೆ ಅದು ಆಯುಷ್ ಡಾಕ್ಟರ್ಸೇ ಕೊಡ್ತಾರೆ. ಎಲ್ಲರ ಹತ್ರನೂ ದುಡ್ಡು ಕೊಟ್ಟು ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಹೋಗೋಷ್ಟು ದುಡ್ಡು ಜನರ ಹತ್ರ ಇವತ್ತು ಇಲ್ಲ. ಸರ್ಕಾರದ ಏನು ಯಂತ್ರಣ ಇದೆ ಅದನ್ನು ಎಲ್ಲ ಕಡೆ ಇನ್ನೂ ಸಮರ್ಪಕವಾಗಿ ಮುಟ್ಟೋಕೆ ಆಗೋದೇ ಇಲ್ಲ. ಸೊ ಆಯುಷ್ ಡಾಕ್ಟರ್ಸ್ ಯಾವಾಗ ಪ್ರೈಮರಿ ಹೆಲ್ತ್ ಕೇರ್ ಪ್ರಾಥಮಿಕ ಉಪಚಾರಗಳನ್ನು ಮಾಡ್ತಾರೆ, ಹೈಯರ್ ಸೆಂಟರ್ ದೊಡ್ಡ ಆಸ್ಪತ್ರೆಗೆ ಕಳಿಸೋವರೆಗೂ ಆ ಉಪಚಾರನ ಕೊಡೋಕೆ ಕೆಲವು ಸಲ ಅಲೋಪತಿಕ್ ಔಷಧಿಗಳನ್ನ ಬಳಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಮಾಡಲೇಬೇಕಾಗುತ್ತೆ, ಅದು ಬಿಟ್ಟು ಬೇರೆ ಹಾದಿ ಇಲ್ಲ. ಯಾಕಂದ್ರೆ ಆ ಥರದ ಪರಿಸ್ಥಿತಿ ಇದೆ.
ಅಲ್ಲಿ ಈಗ ಕೆಲವೊಂದು ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ಗಳು ನಿಮ್ಮ ಕೇಂದ್ರವನ್ನು ತೆರೆದಿದ್ದಾರೆ.
ಅದೇ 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 ಹೇಳ್ತಾ ಇದ್ದೀನಿ ನಾನು. ಸೊ ಆ ಥರದ್ದೊಂದು ವ್ಯವಸ್ಥೆ ಮಾಡಬೇಕು ಅಂದ್ರೆ ಸರ್ಕಾರ ತನಗೆ ಯಾವಾಗ ಬೇಕಾಯ್ತು, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಅಲ್ಲಿ ಡಾಕ್ಟರ್ಗಳ ಕೊರತೆ ಇದ್ದಾಗ ಆಯುಷ್ ಡಾಕ್ಟರ್ಗಳಿಗೆ ಕರ್ಕೊಂಡು ಅವರಿಗೆ ಅಲೋಪತಿ ಔಷಧಿ ಕೊಡಕ್ಕೆ ಅನುಮತಿ ಕೊಡ್ತು. ಆದ್ರೆ ಯಾವಾಗ ಖಾಸಗಿಯಾಗಿ ಆಯುಷ್ ಡಾಕ್ಟರ್ ಯಾರಾದರೂ ಅಲೋಪತಿ ಔಷಧಿ ಕೊಟ್ರೆ ಅವ್ರಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನ ಹಾಕುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದುರಂತ ಅಂದ್ರೆ ಐದೂವರೆ ವರ್ಷ ಓದಿದಂತಹ ಡಾಕ್ಟರ್ಗೆ ಕ್ವಾಕ್ ಅನ್ನುವ ಶಬ್ದ ಬಳಸಿ ಹೀಯಾಳಿಸುವಂತಹ ಕೆಲಸನೂ ನಡೀತಾ ಇದೆ. ಸೊ ಈ ಥರದ್ದು ವ್ಯವಸ್ಥೆಯ ಬಗ್ಗೆ ಸಚಿವರುಗಳಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು. ಇವತ್ತು ಸುದೀರ್ಘವಾಗಿ ಅವ್ರ ಜೊತೆ ಚರ್ಚೆ ಆದಾಗ ಅವ್ರ ಭಾಷಣದಲ್ಲೂ ಅವ್ರು ಹೇಳಿದ್ರು, ನಾವು ಇದ್ರ ಬಗ್ಗೆ ಯೋಚನೆ ಮಾಡುವಂತ ಪರಿಸ್ಥಿತಿ ನಮಗೂ ಬಂದಿದೆ, ನಾವು ಇದ್ರ ಬಗ್ಗೆ ಯೋಚಿಸ್ತೀವಿ, ನೀವೆಲ್ಲರೂ ಬನ್ನಿ ಸಂಘದಿಂದ ಅಂತ ಹೇಳಿದ್ದಾರೆ. ಮುಂದಿನ ವಾರ ಅವ್ರು ಟೈಮ್ ಕೊಟ್ಟಾಗ ನಾವೆಲ್ಲರೂ ಹೋಗಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳನ್ನ ಈಡೇರಿಸ್ತೀವಿ ಅಂತ ಭರವಸೆನೂ ಕೊಟ್ಟಿದ್ದಾರೆ ಅವರು.
ನಿಮ್ಮ ಸಮಸ್ಯೆಗಳನ್ನ ಈಡೇರಿಸ್ತಾರೆ.
ಇನ್ನು ಮೂರನೇದು ಇನ್ನೊಂದು ವಿಷಯ ಸಂಘದಿಂದ ಬರ್ತಾ ಇರೋದಂದ್ರೆ ರಿಸರ್ಚ್. ನಮ್ಮ ಯು ಟಿ ಖಾದರ್ ಅವರಾಗ್ಲಿ ಅಥವಾ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರು, ದಿನೇಶ್ ಗುಂಡೂರಾವ್ ಅವರು ಇವತ್ತು ಮಾತಾಡುವಾಗ ರಿಸರ್ಚ್ ಬಗ್ಗೆ ತುಂಬಾ ಒತ್ತು ಹೇಳ್ತಾ ಇದ್ರು. ಸೊ ಸಂಘದ ವತಿಯಿಂದ ರಿಸರ್ಚ್ಗೆ ನಾವು ಏನೇನು ಒತ್ತುಗಳನ್ನ ಕೊಟ್ಟಿದ್ದೀವಿ ಅದನ್ನು ನಾವು ಸರ್ಕಾರಕ್ಕೆ ಹೇಳಬೇಕು ಅಂತ ಇದ್ದೀವಿ. ಆಮೇಲೆ ಸರ್ಕಾರದಿಂದ ರಿಸರ್ಚ್ಗೆ ಏನು ಕೊಡಬೇಕು, ಏನು ಪ್ರೋತ್ಸಾಹ ಕೊಡಬೇಕು, ಪ್ರೋತ್ಸಾಹ ಧನ ಕೊಡಬೇಕು, ಅದನ್ನು ನಾವು ಕೇಳ್ತಾ ಇದ್ದೀವಿ ಅವರಿಗೆ. ಸೊ ಈ ಎಲ್ಲ ವಿಷಯಗಳನ್ನ ಮುತುವರ್ಜಿಯಲ್ಲಿ ಅವರ ಗಮನಕ್ಕೆ ತರುವಂತಹ ಕೆಲಸಕ್ಕೆ ಇವತ್ತಿನ ಸಮ್ಮೇಳನ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಸಂಘದಿಂದ ಇನ್ನು ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ಸರ್ಕಾರದ ಜೊತೆ ನಿರಂತರ ಚರ್ಚೆಯಲ್ಲಿದ್ದು ಈ ವಿಷಯಗಳ ಬಗ್ಗೆ ಸರ್ಕಾರ ಒಂದು ಸೂಕ್ತ ನಿರ್ಣಯ ತಗೊಳ್ಳುವವರೆಗೂ ನಾವು ನಮ್ಮ ಕೆಲಸವನ್ನು ಮಾಡ್ತೀವಿ.
ಈ ಸೆಮಿನಾರ್.